RonaMovie ತುಂಬ ಸೂಪರ್ ಆಗಿತ್ತು. ಚಿಕ್ಕ ಮಕ್ಕಳನ್ನು ನೋಡ್ಬೋದು, ಅಷ್ಟು ಸೂಪರ್ ಆಗಿತ್ತು. ನನಗೆ ಸೂಪರ್.
ನಮಸ್ಕಾರ ಮೇಡಮ್.
ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ಕನ್ನಡ ಪ್ರೇಕ್ಷಕರಿಗೆ ಹಾಗೂ ಕನ್ನಡ ದೇವರುಗಳಿಗೆ ನಮಸ್ಕಾರಗಳು. ನಾನು ಮಹೇಶ್ವರಿ ಪಟೇಲ್. ನಮ್ಮ ರೋಣ ಮೂವಿ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು ಆಗ್ಬೇಕು. ನೀವು ಹತ್ತಿರದಲ್ಲಿ ಇರುವಂಥ ಚಿತ್ರಮಂದಿರಗಳಿಗೆ ಹೋಗಿ kannada ಮೂವಿನ ಬೆಳೆಸಬೇಕು, kannada ಮೂವಿ ನೋಡಬೇಕು, kannada ಕಲಾವಿದರಿಗೆ ಬೆಳೆಸ್ಬೇಕಂತ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ರೋಣ ಅನ್ನೋದು ತುಂಬ ಅದ್ಭುತವಾದ ಕಾನ್ಸೆಪ್ಟ್ ಇದೆ. ಯಾಕಂದರೆ ಇದರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ಆಗಿರ್ಬೋದು, ಅಂದರೆ ವಿನೋದ್ ಆಗಿರ್ಬೋದು, ತುಂಬ ಜನ, ಅಂದರೆ ರಂಗ್ ವಿಜಯ ತಂಡದಿಂದ ಎಲ್ಲ ಸೀಕ್ವೆನ್ಸು ತುಂಬಾ ಚೆನ್ನಾಗಿದೆ. ಲವ್ ಆಗಿರ್ಬೋದು, ದೈವ ಆಗಿರ್ಬೋದು, ಅಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಕುಟುಂಬ ಸಮೇತವಾಗಿ ಕುಳಿತುಕೊಂಡು ನೋಡುವಂಥ ಒಂದು ಪವರ್ಫುಲ್ ಮೂವಿ ಅಂತ ಹೇಳ್ಬೋದು. ಹಾಗಾಗಿ kannada ಸಿನಿಮಾನ ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಹೊಸೊಬ್ರನ್ನ ಹಾಕೊಂಡು ಒಂದು ಕತೆ ಮಾಡಿದರೆ ಅವ್ರು ಕೊನೆವರೆಗೂ ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ. ಅದು ಒಂದು ಹುಳ ಬಿಟ್ಕೊಂಡಿರೋ ತಲೆಯಲ್ಲಿ ಯಾರು ಇರ್ಬೋದು ಇದನ್ನ ಮಾಡಿರೋದು ಅಂತ. ಅದು ಲಾಸ್ಟ್ವರೆಗೂ ಒಂದು ಕ್ಯೂರಿಯಾಸಿಟಿ ಇದು ತುಂಬ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥದ್ದು.